ಓಹೋ, ಏನಪ್ಪಾ ನಮ್ ರಾಜಪ್ಪ ಒಳ್ಳೆ ಬಿಗ್ಗಿಯಾಗಿರದೆ ಮನೆ ಕಟ್ಸಿದಾನೆ. ಆ ಯಾರ ಮನೇಲಿ ಕಾಣ್ತಾನೆ ಇಲ್ವಲ್ಲ? ರಾಜಪ್ಪ, ಯೋ ರಾಜಪ್ಪ. ಓಹೋ, ಏನ್ರಿ ಗೌಡ್ರೆ ಅಪ್ರೂಪಕ್ಕೆ ಬಂದ್ಬಿಟ್ರಿ ಬಡವ್ರ ಮಂತವ, ಏನ್ ಸಮಾಚಾರ? ಬರ್ರಿ ಕೂತ್ಕೊ ಬರ್ರಿ, ಅದ್ಯಾಕೆ ನಿಂತಿದ್ದೀರಾ? ಹಂಗ ಹೊಸ್ಮನೆ ದೇವ್ರಿಗೆ ಕರೆದ್ರು ಹೊಸ್ಮನೆ ದೇವ್ರ ಪೂಜೆಗೂ ಬರ್ಲಿಲ್ಲ, ಇವತ್ ಬಂದಿದ್ರಲ್ಲಪ್ಪ ಹುಡ್ಕೊಂಡು ಮಂತವ. ಬರ್ರಿ ಕೂತ್ಕೊ ಬರ್ರಿ ಗೌಡ್ರೆ. ಏನ್ರಿ ಗೌಡ್ರೆ ಸಮಾಚಾರ, ಎಲ್ಲ ಆರಾಮಾಗಿದ್ದೀರಾ? ಹಾ, ನಮ್ ಗೌರಮ್ಮ ನಮ್ ಬಾಬಾ ಎಲ್ಲ ಚೆನ್ನಾಗಿದಾರೆ ತಾನೆ ಮನೆ ಕಡೆ ಎಲ್ಲ? ಕಣಪ್ಪ ರಾಜಪ್ಪ, ನಿಮ್ ತಂಗಿ ಬಾವ ಎಲ್ಲಾರು ಚೆನ್ನಾಗಿದ್ದಾರೆ, ನಮ್ ಗೌರಮ್ಮ ಎಲ್ಲ ಆರಾಮಾಗಿ ಇದ್ದಾರೆ. ಅವ್ರಿಗೇನಾಗೈತಾ, ಚೆನ್ನಾಗೇ ಇದ್ದಾರೆ ಎಲ್ಲಾರು, ಮನೆ ಕಡೆ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸೊಸೆ ಮಗ ಎಲ್ಲ ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಆರೋಗ್ಯವಾಗೂ ಚೆನ್ನಾಗಿದ್ದಾರೆ. ಅಲ್ಲ ಕಣಪ್ಪ ರಾಜಪ್ಪ, ನಿಮ್ ಮನೆಗೆ ಇವತ್ತೇ ಕಣ ಬಂದಿರೋದು, ಒಳ್ಳೆ ಬಿಗ್ಗಿಯಾಗಿರೋದೆ ಮನೆ ಕಟ್ಸಿ ಅಲ್ಲ ಮಾರಾಯೋ. ಆ ಅಬ್ಬಾ ಅಬ್ಬಾ ಬಾ, ನಮ್ಮ ಮನೆಗಿಂತ ಒಂದ್ ಪಟ್ಟು ಚೆನ್ನಾಗೇ ಐತಲ್ಲ ನಿಮ್ ಮನೆ, ಬಿಗ್ಗಿಯಾಗಿರೋದೆ ಮನೆ ಕಟ್ಸಿಯಾ? ಕಣ್ರಿ ಗೌಡ್ರೆ, ಚೆನ್ನಾಗಿರೋ ಮನೆ ಕಟ್ಟಿಸ್ಬೇಕಂತಾನೆ ಕಟ್ಸ್ದೆ ಕಣ್ರಿ ಗೌಡ್ರೆ. ರಿಟೈರ್ಡ್ ಆಗಿರೋ ದುಡ್ಡೆಲ್ಲ ಇತ್ತಲ್ಲ, ಹಂಗೆ ಒಂದ್ ಸ್ವಲ್ಪ ಕೊಬ್ಬರಿದು ಅಡಿಕೆ ಎಲ್ಲ ಬಂದಿತ್ತು ದುಡ್ಡೆಲ್ಲ ನೋಡಿ ಚೆನ್ನಾಗಿರೋ ಮನೆ ಕಟ್ಟಿಸ್ಬೇಕಂತಾನೆ ಕಟ್ಟಿಸ್ದೆ. ಇನ್ನೇನು ಒಬ್ಳೆ ಮಗಳಲ್ವಾ, ಇನ್ ಯಾರಿಗ್ ಮಾಡ್ಬೇಕು ಹೇಳು, ಅವಳಿಗೋಸ್ಕರನೇ ಮಾಡ್ಬೇಕು. ಹಂಗಾಗಿ ದುಡ್ಡು ಇಟ್ಕೊಂಡು ಇನ್ನೇನ್ ಮಾಡೋಣ, ಚೆನ್ನಾಗಿರೋ ಮನೆನಾರು ಕಟ್ಸೋಣ ಅಂತ ಕಟ್ಟಿಸ್ದೆ. ಸರಿ ಕಣ, ಆಯ್ತು ಬಿಡಪ್ಪ, ಒಳ್ಳೆ ಮನೆನೇ ಕಟ್ಸಿದ್ಯಾ, ಕಟ್ಸಿದ್ರು. ಮತ್ತಿನ್ನೇನಪ್ಪ ಸಮಾಚಾರ? ಕಣ್ರಿ ಗೌಡ್ರೆ, ಸಮಾಚಾರ ನಾನೇನ್ ಹೇಳದ, ನೀವ್ ಹೇಳ್ಬೇಕು. ಏನ್ ಹಿಂಗ್ ಬಂದ್ಬಿಟ್ರಲ್ಲ, ಅದ್ಯಾಕ್ ನಿನ್ಕಂಡೆ ಮಾತಾಡ್ತಿದ್ರ, ಕುತ್ಕೊ ಬರ್ರಿ ಮೊದ್ಲು. ಏ ಇವಳೆ ಇವಳೆ, ಗೌಡ್ರು ಬಂದರೆ ಕಾಪಿನೋ ಟೀನೋ ಇಲ್ಲ ಜ್ಯೂಸ್ ತಗೊಂಬಾರೆ. ಓ ರಾಜಪ್ಪ, ಸಮಾಚಾರ ಇನ್ನೇನ್ ಹೇಳೋಣ, ವಿಶ್ವಾಸ ಅಂದ್ಮೇಲೆ ಮಂತ ಬರ್ಲೇಬೇಕಲ್ವೇನಪ್ಪ ಯಾವತ್ತಿದ್ರು. ನನ್ನ ಮಗಂದು ಮದ್ವೆ, ಕಿರೆ ಮಗಂದು, ಇನ್ನೇನು ಹಿರೇ ಮಗಂದು ಮದ್ವೆ ಆಯ್ತು, ಮಗಳದು ಮದ್ವೆ ಆಗಿದೆ, ಇನ್ನೇನ್ ಕಿರೆ ಮಗಂದು ಲಾಸ್ಟ್ ಮದ್ವೆ ಅಲ್ವಾ, ಚೆನ್ನಾಗಿರೋದನ್ನು ಸಂಬಂಧ ನೋಡಿ ಒಳ್ಳೆ ಗ್ರ್ಯಾಂಡ್ ಆಗಿ ಮದ್ವೆ ಮಾಡ್ತಿದೀನಿ. ಅದಕ್ಕೆ ಮಂತ ಬಂದ್ಬಿಟ್ಟು ಪ್ರಿಂಟ್ ಕೊಡೋಣ ಅಂತ ಬಂದೆ ಕಣಪ್ಪ. ನಿಮ್ ಮನೆ ಸಿಗಂಗಿಲ್ಲ ಕಣೋ, ನನಗೆ ಅಡ್ರೆಸ್ಸು ಸಿಗ್ಲಿಲ್ಲ ಏನಿಲ್ಲ, ಏನ್ ಮಾಡ್ತೀಯ? ಹಂಗೆ ನಮ್ ಇವ್ನಿಗೆ ಕೇಳ್ಕೊಂಡು, ಯಾರಪ್ಪ ನಮ್ ಗೌರಾಜಿ ಮಗ ಕುಮಾರಪ್ಪನ್ ಕೇಳ್ಕೊಂಡ್ಬಿಟ್ಟು ಫೋನ್ ಮಾಡ್ಕೊಂಡು ಅಡ್ರೆಸ್ ಎಲ್ಲ ತಿಳ್ಕೊಂಡ್ ಬಂದೆ ಕಣಪ್ಪ. ಅದೇನ್ರಿ ಗೌಡ್ರೆ, ಹಂಗಾರೆ ಕಿರೆ ಮಗಂದು ಮದ್ವೆ ಮಾಡಿ ಮುಗಿಸ್ತಿದ್ರಂದ್ರಿ ಹಂಗಾರೆ? ಆಯ್ತು ಬಿಡಪ್ಪ, ಹೆಂಗ ಒಳ್ಳೇದಾಗ್ಲಿ ಹೆಂಗ. ಹಾ, ಹೆಂಗ ಆರಾಮಾಗ್ಬಿಡ್ತೀರಾ ಹೆಂಗ, ಕಿರೆ ಮಗಂದು ಒಂದ್ ಮದ್ವೆ ಮಾಡಿ ಮುಗಿಸ್ಬಿಟ್ರೆ ಓ ಪೂರಾ ಆರಾಮಾಗ್ಬಿಡ್ತಾರೆ, ಇನ್ನೇನು ತಲೆ ಕೆಡಿಸ್ಕೊಳೋದೇ ಇಲ್ಲ, ವಯಸ್ಸು ಬೇರೆ ಆಯ್ತು, ಮಾಡಿ ಮುಗಿಸ್ಬಿಡ್ರಿ ಅತ್ಲಾಗಿ. ಅದ್ ಸರಿ, ಹುಡುಗಿ ಮನೆ ಕಡೆ ಎಲ್ಲ ಚೆನ್ನಾಗಿದಾರಾ? ಹುಡುಗಿ ಏನ್ ಓದಿದಾಳೆ? ಯಾ ರಾಜಪ್ಪ, ಅವ್ರ ಮನೆ ಕಡೆ ಹುಡುಗಿ ಮನೆ ಕಡೆ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತೆ, ಹುಡುಗಿ ಒಳ್ಳೆ ಬುದ್ಧಿವಂತಿ ಗುಣವಂತಿ, ಚೆನ್ನಾಗಿ ಓದಿದಾಳೆ, ಲಕ್ಷಣವಾಗಿದ್ದಾಳೆ. ಹಂಗಾಗಿ ನೋಡತ್ಲಾಗಿ ಮದ್ವೆ ಮಾಡ್ಕೊಂತಿದೀವಿ ಅತ್ಲಾಗಿ, ನಮಗೂ ಒಪ್ಪಿಗೆ ಆಯ್ತು. ನಮ್ಮ ಹುಡ್ಗ ಸಾಲ್ದಕ್ಕೆ ನಮ್ಮ ಹುಡ್ಗ ವರ್ಕ್ ಮಾಡ್ತಿದ್ದಾನಲ್ಲ ಕಂಪ್ನಿ, ಅದೇ ಕಂಪ್ನಿಲಿ ಆ ಹುಡ್ಗಿನೂ ವರ್ಕ್ ಮಾಡ್ತಿದ್ಲು. ಹಂಗಾಗಿ ಇಬ್ರಾಳುನು ಇಷ್ಟಪಟ್ಟಿದ್ರಂತೆ. ನಮ್ಮ ಹುಡುಗ ಬಂದ್ಬಿಟ್ಟು ಹಿಂಗ ಹಿಂಗ ಆಗೈತಪ್ಪಾಜಿ, ನನಗೆ ಬೇರೆ ಕಡೆ ಸಂಬಂಧ ಬೇಡ, ಇಷ್ಟಪಟ್ಟಿದ್ದೀನಿ ಅಂದಾಗ ಇನ್ನೇನು ಅವ್ರು ಒಪ್ಕೊಂಡಿದಾರ ಅಂದ್ಮೇಲೆ ನಾವು ಮದ್ವೆ ಮಾಡಿಸ್ಬೇಕಲ್ವೇನಪ್ಪ. ಇಬ್ರಾಳುನು ವಯಸ್ಸಿಗೆ ಬಂದಿದ್ದಾರೆ, ಬುದ್ಧಿವಂತರು, ದುಡಿಮೆ ಮಾಡ್ತಿದ್ದಾರೆ. ಅದಕ್ಕತ್ಲಾಗಿ ತಪ್ಪು ಕೆಲಸ ಮಾಡೋದಕ್ಕಿಂತ ಮುಂಚೆ ನಾನೇ ಅತ್ಲಾಗಿ ಅವರು ತಂದೆ ತಾಯಿಗಳ ಹತ್ರ ಮಾತಾಡಿ ಒಪ್ಸಿ ಅತ್ಲಾಗಿ ಮದುವೆ ಮಾಡ್ಕೊಂತಿದೀವಿ. ಹಾ, ಇನ್ನೇನ್ ಮಾಡೋದು ಹೇಳು, ಮಾಡ್ಬೇಕಲ್ಲೇನಪ್ಪ? ಸರಿ ಗೌಡ್ರೆ, ಅಯ್ಯೋ ಇವತ್ತಿನ ಕಾಲದಲ್ಲಿ ನಾವು ಒಪ್ಪಿಗೆ ಕೊಡೋ ಅಂಥದ್ದು, ನಾವು ಒಪ್ಪೋ ಅಂತ ಹೆಣ್ಮಕ್ಳಿಗೆಲ್ಲ ನೋಡ್ತಾರೆ ಅಂದ್ರೆ ಗೌಡ್ರೆ, ಗಂಡು ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಅವ್ರವ್ರು ಇಷ್ಟಪಟ್ಟಿದ್ದು ಅವ್ರವ್ರ ಮದ್ವೆ ಮಾಡ್ಕೊಂತಿದ್ದಾರೆ. ಅದ್ರಲ್ಲೂ ಸದ್ಯ ನಿಮ್ ಮಗ ಹೆಂಗ ನಿನ್ ಮುಂದೆ ಹೇಳಿ ಹೆಂಗ ಒಪ್ಸ್ ಮದ್ವೆ ಆಗ್ತಿದ್ದಾನಲ್ಲ, ಹಾ ನೀನೇ ಪುಣ್ಯ ಅಂತ ಕಂಡ್ಬಿಡು.
ಸರಿ ಕಣಪ್ಪ ರಾಜಪ್ಪ, ಮಗಳು ಮದ್ವೆ ಮಾಡೋದಲ್ವೇನೋ ಇನ್ನೇನು, ವಯಸ್ಸಾಯ್ತಾ ಬೇರೆ ಬಂತು, ಇನ್ನೇನು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗಿದೆ, ಒಳ್ಳೆ ಬುದ್ಧಿವಂತಿ ಲಕ್ಷಣವಾಗಿದ್ದಾಳೆ, ಇನ್ನು ಎಷ್ಟು ದಿವಸ ಅಂತ ಹಂಗೆ ಬಿಟ್ಕೊಂಡಿರ್ತೀಯ? ವಯಸ್ಸಿಗೆ ಬಂದಾದ್ಮೇಲೆ ಮದ್ವೆ ನೋಡಿ ಮದ್ವೆ ಮಾಡ್ಬಿಡ್ಬೇಕಣಪ್ಪ ರಾಜಪ್ಪ, ನನ್ನ ಮಾತು ಕೇಳಿಲಿ. ಹಾ, ಒಬ್ಳೆ ಮಗಳು ನೋಡ್ ಮದ್ವೆ ಮಾಡ್ದಲೆ ನಿನ್ಗೂ ವಯಸ್ಸಾಯ್ತಾ ಬಂತು, ಇನ್ನು ಎಷ್ಟು ದಿವಸ ಅಂತ ಹಂಗೆ ಇರ್ತೀಯ? ಕಣ್ರಿ ಗೌಡ್ರೆ, ಇನ್ನು ಎಷ್ಟು ದಿವಸ ಅಂತ ಹಂಗೆ ಬಿಟ್ಕೊಳಣ ಹೇಳ್ರಿ. ಇನ್ನೊಂದ್ 2 ತಿಂಗಳಲ್ಲಿ ನೋಡಿ ಏನೋ ಎಲ್ಲ ಮದ್ವೆ ಪ್ರಿಪರೇಷನ್ ಎಲ್ಲ ನಡೀತಿದ್ದೆ ನಮ್ಮನೇಲೂ. ಇನ್ನೊಂದ್ 2-3 ತಿಂಗಳಲ್ಲಿ ಮದ್ವೆ ಇನ್ನೇನು ಮಾಡ್ಬಿಡೋಣ ಅಂತಾನೆ. ಇನ್ನೇ ಡಿಸೈಡ್ ಆಗಿದೆ, ಡೇಟ್ ಫಿಕ್ಸ್ ಆಗಿಲ್ಲ ಅಷ್ಟೇ. ಆಯ್ತ್ಕೊಂಡ್ ಬಿಡಪ್ಪ, ಹೆಂಗ ಇನ್ನು ಎಷ್ಟು ದಿನ ಅಂತ ಹಂಗೆ ಇರ್ತೀರಾ ಹೇಳ್ರಿ? ಹಾ, ನೋಡತ್ಲಾಗಿ ಚೆನ್ನಾಗಿರೋ ಸಂಬಂಧನೇ ನೋಡಿದಿರಾ ಹಂಗಾರೆ? ಹಾ, ಅಲ್ಲ ಗಂಡ ಯಾವ ಊರವನು, ಏನ್ ಮಾಡ್ಕೊಂಡಿದ್ದಾನಪ್ಪ? ನೋಡ್ರೆ ಬೇರೆ ಕಡೆ ಗಂಡಿನ್ನೇನು ಕುಡ್ಕಕ್ ಹೋಗೋಣ ಹೇಳ್ರಿ, ನಮ್ಮ ಹುಡ್ಗನೇ ಇಲ್ವಾ, ನನ್ನ ತಂಗಿ ಮಗ ರಮೇಶ್ ಇಲ್ವಾ, ಅವನಿಗೆ ನೋಡ್ಕೊಟ್ಟು ಮದ್ವೆ ಮಾಡೋಣ ಅಂತ ಅತ್ಲಾಗಿ. ಅದಕ್ಕೆ ಒಳ್ಳೆ ಬುದ್ಧಿವಂತ ಗುಣವಂತ, ನಮ್ ಕಣ್ ಮುಂದೆನೆ ಬೆಳೆದಿರೋ ಮಗ, ಹಂಗಾಗಿ ಸ್ವಂತ ನನ್ನ ತಂಗಿ ಮಗ ಅಲ್ವಾ, ಎಷ್ಟಾದ್ರೂ ಹೇಳಿದ ಮಾತು ಕೇಳ್ಕೊಂಡಿರ್ತಾನೆ. ಒಂದು ಪೋಲಿ ಅಲ್ಲ, ಒಂದು ಪುಂಡ ಅಲ್ಲ, ಕೆಟ್ಟ ಚಟ ಅನ್ನೋದಿಲ್ಲ, ಬೇರೆಯವ್ರ ತಂಟೆಗೆ ಹೋಗಲ್ಲ. ಅದಕ್ಕೆ ಇನ್ನೇನ್ ಮಾಡೋಣ ಹೇಳ್ರಿ? ಇನ್ನೇನ್ ಬೇರೆ ಕಡೆ ಕೊಟ್ರೆ, ಬೇರೆ ಕಡೆ ಮದ್ವೆ ಮಾಡ್ಕೊಟ್ರು ನಮಗೂ ಒಂದ್ ಸ್ವಲ್ಪ ಭಯ ಇರುತ್ತೆ. ಯಾಕಂದ್ರೆ ಇನ್ನು ಹೆಂಗೆ ಏನು ಎತ್ತ ಅಂತ ಒಂದು ಗೊತ್ತಿರಲ್ಲ, ಅವ್ರ ಬಗ್ಗೆ ತಿಳ್ಕೊಂಡಿರಲ್ಲ, ಏನಿಲ್ಲ. ಇವನ್ ತಿಳಿದವನು, ಇವನ್ ಬಗ್ಗೆ ಎಲ್ಲ ಗೊತ್ತಿದೆ ನಮ್ಗೆ. ಹಂಗಾಗಿ ಒಬ್ಳೆ ಮಗಳು ಬೇರೆ, ನಮಗೂ ಭಯ ಇರುತ್ತೆ ಬೇರೆ ಕಡೆ ಕೊಡೋದಕ್ಕೂ. ಇವನ್ ಸ್ವಂತ ತಂಗಿ ಮಗ, ನಮಗೂ ಚೆನ್ನಾಗಿ ನೋಡ್ಕೊಳ್ತಾನ ಅನ್ನೋ ಒಂದು ಉದ್ದೇಶದಿಂದ ನೋಡಿ ಅತ್ಲಾಗ ಮದ್ವೆ ಮಾಡ್ಕೊಡೋಣಂತ. ಏನಪ್ಪ ಇದು, ಈ ರಾಜಪ್ಪ ನೋಡಿದ್ರೆ ಹಿಂಗ್ ಹೇಳ್ತಿದ್ದಾನೆ, ನಮ್ ರಂಗಜ್ಜ ಮಗ ರಮೇಶ ಮದ್ವೆ ಆಗಿರೋ ವಿಷಯ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ಇವಂಗೆಲ್ಲ ಮಾತಾಡ್ತಿದ್ನಾ? ಹಾ, ಪಾಪ ಗೊತ್ತಿಲ್ಲ ಅನ್ಸುತ್ತೆ. ಇವ್ ನೋಡಿದ್ರೆ ಆಸೆ ಇಟ್ಕೊಂಡಿದ್ದಾನೆ, ಆ ಹುಡ್ಗ ನೋಡಿದ್ರೆ ಮದ್ವೆ ಮಾಡ್ಕೊಂಡ್ ಬಂದಾನೆ. ಸಾಲದಕ್ಕೆ ಅವ್ನು ಮದ್ವೆ ಮಾಡ್ಕೊಂಡಿರೋ ವಿಷಯ ಬೂರಕ್ಕಿಂತ ಮುಂಚೆ ನನಗೆ ಗೊತ್ತಿರೋದು. ಏನಪ್ಪ ಮಾಡೋದು? ಥೋ, ಒಳ್ಳೆ ಕತೆ ಆಗೋಯ್ತಲ್ಲ ಪಾಪ, ಎಷ್ಟೊಂದು ಆಸೆ ಇಟ್ಕೊಂಡಿದ್ದಾರೆ ಇವ್ರು ನೋಡಿರೆ. ಹಾ, ಮೊದ್ಲೇ ಸಂಬಂಧ ಚೆನ್ನಾಗಿರಲ್ಲ ಇವ್ರದ್ದು, ಮಾತಾಡ್ಕೊಂಡು ಜಗಳ ಆಡ್ಕೊಂಡಿದ್ರು ಮೊದ್ಲೇ. ಇವಾಗ ತಿರ್ಗಾ ಇನ್ನೇನು ಮುಗ್ದೇ ಹೋಯ್ತು. ಥೋ, ಹೋಗತ್ಲಾಗಿ. ಹೆಂಗ್ ಹೇಳೋಣ ಇವ್ರಿಗೆ, ಏನು ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ನೋಡೋಣತ್ತ, ನಾನು ಇನ್ನೇನು ಮಾತಾಡಕ್ ಹೋಗೋಣ, ಮುಂದೆನೇ ಅವ್ರಿಗೆ ವಿಷಯ ತಿಳಿಯುತ್ತೆ ಇನ್ನೇನು. ಗೌಡ್ರೆ, ಯಾಕೆ ಏನಾಯ್ತು? ಏನು ಮಾತಾಡ್ದಂಗೆ ಸುಮ್ನೆ ಕುತ್ಕೊಂಡ್ರಿ, ಏನು ಯೋಚನೆ ಮಾಡ್ತೀರಂಗಿದ್ದೀರಾ? ಯಾಕ್ರಿ ಗೌಡ್ರೆ, ಯಾಕೆ ಏನಾಯ್ತು ಹೇಳ್ರಿ, ಅದೇನು ಬಾಯ್ ಬಿಟ್ಟು ಏನಾರ ವಿಷಯ ಏನಾರ ಆಯ್ತಾ? ಏ ಹಾಗೇನಿಲ್ಲ ಕಣಪ್ಪ ರಾಜಪ್ಪ, ಅಂತ ವಿಷಯ ಏನಿಲ್ಲ. ಮುಂದೆ ಇವಾಗ ಪ್ರಿಂಟ್ ಬೇರೆ ಕೊಡಕ್ ಹೋಗ್ಬೇಕು, ಪಕ್ಕದೂರಿಗೆ ಬೇರೆ ಅರ್ಜೆಂಟಾಗಿ ಹೋಗ್ಬೇಕು, ಇನ್ನೇನು ಹೋಗೋಣಂತ ಯೋಚನೆ ಮಾಡ್ತಿದ್ದೆ. ನಮ್ಮ ಹುಡ್ಗ ಬೇರೆ ಬರ್ತೀನಂತ ಹೇಳ್ದ, ಯಾಕೆ ಬರ್ಲಿಲ್ಲ ಅವನು? ಎಲ್ಲ ಫ್ರೆಂಡ್ ಮನೆಗೆ ಹೋಗಿ ಕೊಟ್ಟು ಬರ್ತೀನಪ್ಪ, ಇಲ್ಲಿ ರಾಜಣ್ಣರ ಮನೆಗೆ ಕೊಟ್ಟು ಬಾ ಅಂತ ಹೇಳ್ ಕಳಿಸ್ಬೋದ. ಅದಕ್ಕೆ ಯೋಚನೆ ಮಾಡ್ತೀನಿ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ. ಹೌದಾ, ನಾನು ಇನ್ನೇನಾರ ವಿಚಾರ ಆಯ್ತೋ ಏನೋ ಅನ್ಕೊಂಡು ಸಡನ್ ಶಾಕ್ ಆಗ್ಬಿಟ್ಟಿದ್ದೆ. ಕುತ್ಕೊಳ್ರಿ, ಜ್ಯೂಸ್ ತಗೊಂಬರ್ತಾರೆ, ಒಂದ್ ಗಳಿಗೆ ಕುತ್ಕೊಂಡು ಸುಧಾರ್ಸ್ಕೊಳ್ರಿ. ಬಿಸ್ಲಲ್ಲಿ ಇನ್ನೇನು ಹೋಗ್ತೀರಾ, ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಹೋಗ್ರಿ, ಆಮೇಕಿಂದ ಹೋಗುವಂತೆ. ಏನಪ್ಪ ಮಾಡೋದು ಇವಾಗ? ಇವ್ರಿಗೆ ವಿಷಯ ಹೇಳೋನೋ ಬೇಡವೋ ಒಂದು ಗೊತ್ತಾಗ್ತಿಲ್ವಲ್ಲ. ಇವಾಗ ಹೇಳಿದ್ರು ಬೇಜಾರು ಮಾಡ್ಕೊಳ್ತಾರೆ, ಹೇಳಿಲ್ಲ ಅಂದ್ರೂ ಒಂದಲ್ಲ ಒಂದ್ ದಿವಸ ಬೇರೆಯವ್ರ ಕಡೆಯಿಂದನಾದ್ರು ವಿಚಾರ ತಿಳಿಯುತ್ತೆ, ಅವಾಗ್ಲಾದ್ರೂ ಬೇಜಾರು ಮಾಡ್ಕೊಳ್ಳೇಬೇಕು. ಸುಮ್ಮನೆ ಲೇಟಾಗಿ ಹೇಳಿದ್ರೆ ಪ್ರಯೋಜನ ಬರಲ್ಲ. ಯಾಕಂದ್ರೆ ಪಾಪ ಈಗ ಆಲ್ರೆಡಿ ಅವ್ನು ಮದುವೆ ಆಗಿದ್ದಾನೆ, ಇವರು ಮದುವೆ ಆಗಿಲ್ಲ ಆಗಿಲ್ಲ ಅಂದ್ಕೊಂಡು ಪಾಪ ಸುಮ್ಮನೆ ಆಗೋದು ಇಲ್ಲ. ನೋಡಿ ಚೆನ್ನಾಗಿರೋ ಸಂಬಂಧನಾರ ಹೇಳಿದ್ರೆ ನೋಡಿ ಮದುವೆ ಮಾಡ್ತಾರೆ, ಸುಮ್ಮನಿದ್ರೆ ಸರಿಯಾಗಲ್ಲ. ಹೇಳೇ ಹೋಗ್ಬಿಡೋಣತ್ಲಾಗಿ, ಯಾವತ್ತಿದ್ರೂ ವಿಷಯ ಗೊತ್ತಾಗೇ ಆಗುತ್ತೆ.
ರಾಜಪ್ಪ, ಅಂದ್ರೆ ಇವಾಗ ಗೌರಜ್ಜಿ ಮಗಂಗೆ ಮದುವೆ ಮಾಡ್ಕೊಡ್ತೀನಂತ ಹೇಳ್ದಲ್ಲ ನೀನು ರಮೇಶಂಗೆ, ಒಳ್ಳೆ ಹುಡ್ಗಾನೆ, ಬುದ್ಧಿವಂತಾನೆ. ಆದ್ರೆ ನಿನ್ ಮುಂದೆ ಎಲ್ಲ ಎಲ್ಲ ಮಾತುಕತೆ ಎಲ್ಲ ಆಗಿದೆಯಾ? ಈಗ ನಿಮ್ದೆಲ್ಲ ಮಾತುಕತೆ ಆಗ್ಬಿಟ್ಟು ಸಂಬಂಧ ಎಲ್ಲ ಗಟ್ಟಿ ಆಗಿದೆಯಾ? ಮದುವೆ ಮಾಡೋದಕ್ಕೆ ರಮೇಶ, ನಿಮ್ಮ ಮಗಳು ಎಲ್ಲಾರು ಒಪ್ಪಿಗೆ ಕೊಟ್ಟಿದಾರಾ? ಹ್ಞೂ ಗೌಡ್ರೆ, ಇನ್ನೇನು ಒಪ್ಕೊಳೋದು ಹೇಳ್ರಿ. ಇನ್ನೇನು ನಮ್ಮ ಭಾವ ನಮ್ಮ ತಂಗಿ ಎಲ್ಲ ಒಪ್ಕೊಂಡಿದ್ದಾರೆ, ಕುಮಾರಪ್ಪ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ, ನಮಗೂ ಸಂಬಂಧ ಇಷ್ಟ ಅಂತಾನೆ ಹೇಳಿದ್ದಾರೆ. ಆದರೆ ಇವನು ಹುಡುಗ ರಮೇಶಂಗೆ ಫೋನ್ ಮಾಡಿಲ್ಲ, ಒಂದು ವಾರದಲ್ಲಿ ಫೋನ್ ಮಾಡಿಬಿಟ್ಟು ವಿಚಾರ ಹೇಳ್ತೀವಿ ಅಂತ ಹೇಳಿದ್ರು. ಯಾಕೋ ಫೋನೆಲ್ಲ ರಿಸೀವ್ ಮಾಡ್ತಿಲ್ಲ, ಕೆಲಸ ಬ್ಯುಸಿ ಅಂತ ಏನೋ ಹೇಳ್ತಿದ್ನಂತೆ. ಹಂಗಾಗಿ ಇನ್ನೇನು ನನ್ನ ಮಗಳಿಗೂ ಅವನು ಅಂದರೆ ಭಾಳ ಇಷ್ಟ, ನನ್ನ ಮಗಳಿಗೂ ತುಂಬ ಇಷ್ಟ ಆಗಿದೆ. ನೋಡತ್ಲಾಗಿ ಮದುವೆ ಮಾಡ್ಕೊಡೋಣಂತ ಅತ್ಲಾಗಿ. ರಾಜಣ್ಣ, ನೋಡು, ಹಿಂಗೆ ಹೇಳ್ತೀನಂತ ಗೌಡ್ರು ಹಿಂಗೆ ಹೇಳಿರಂತ ಬೇಜಾರು ಮಾಡ್ಕೋಬೇಡ. ಪಾಪ ರಂಗಜ್ಜ ಗೌರಮ್ಮ ಹೇಳಿದಾರೆ, ಅವ್ರದ್ದು ಬೇರೆ ವಿಚಾರ. ಇವನ್ ರಮೇಶ ಒಪ್ಪಿಗೆ ಕೊಟ್ಟಿದಾನೋ ಇಲ್ವೋ ಅಂತ ನೀನು ಒಂದು ಮಾತು ತಿಳ್ಕೊಬೇಕಿತ್ತಲ್ಲ. ಯಾಕಂದ್ರೆ ನನಗೂ ಇನ್ನೊಂದು ವಿಚಾರ ಕೇಳ್ಪಟ್ಟೆ, ಅಂದ್ರೆ ನೋಡಿದೀನಿ. ಸುಮ್ಮನೆ ಯಾಕೆ ನಿನ್ ಮುಂದೆ ಸುಳ್ಳು ಸುಳ್ಳು ಹೇಳಕ್ಕಾಗಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಹೇಳೋಣಂತ ನಿನ್ಗೆ ಬೇಜಾರು ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ ನಿನಗೆ. ಹೌದಾ? ಏನ್ ಹೇಳ್ರಿ ವಿಚಾರ ಅಂತ ವಿಚಾರ ಏನಿದೆ ಹೇಳ್ರಿ. ರಮೇಶಂಗೂ ಏನೇನ್ ಇಷ್ಟ ಆಗಿದೆಯಲ್ಲ ಮದುವೆ? ಅವ್ನು ಯಾಕೆ ಒಪ್ಕೊಳಲ್ಲ? ನನ್ನ ಮಗಳು ಚೆನ್ನಾಗಿದ್ದಾಳೆ, ಮನೆ ಕಡೆ ಎಲ್ಲ ನಾವು ಚೆನ್ನಾಗೇ ಇದೀವಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಅವನಿಗೆ? ಒಪ್ಪಿಗೆ ಕೊಟ್ಟಿರ್ಬೇಕು. ಯಾಕೆ ಕೊಡಲ್ಲ ಅವನು? ನೀವ್ ಹೇಳ್ತಿರೋದ್ ನೋಡಿದ್ರೆ ನನ್ಗೆ ಯಾಕೋ ಅನುಮಾನ ಬರ್ತಿದ್ದಿಲ್ಲ ಗೌಡ್ರೆ. ಏನಾಯ್ತು ಹೇಳಿ ಮೊದ್ಲು. ಏನಾಯ್ತು? ಅವ್ನು ರಮೇಶ ಏನಾರು ಇಷ್ಟಪಟ್ಟಿಲ್ವಾ? ಮದ್ವೆ ಆಗಲ್ಲ ಅಂತ ಏನಾರು ಹೇಳಿದಾನ ಅವನು? ಛೇ ಛೇ ಛೇ, ಪಾಪ ಹಂಗೆಲ್ಲ ಅವನು ಮಾತಾಡಿಲ್ಲ. ಏನಂದ್ರೆ ರಾಜಪ್ಪ, ಬೇಜಾರು ಮಾಡ್ಕೋಬೇಡ ನೀನು. ನಿನ್ಗೆ ನಿನ್ ತಂಗಿ ಮನೆಗೆ ನಿನ್ ಮಗಳಿಗೂ ಕೊಟ್ಟು ಮದ್ವೆ ಮಾಡೋಣಂತ ಬಹಳ ಆಸೆ ಇಟ್ಕೊಂಡಿದ್ದೆ ಅನ್ಸುತ್ತೆ. ಏನಂದ್ರೆ ರಮೇಶ ಮದ್ವೆ ಮಾಡ್ಕೊಂಬಂದಾನೆ, ನನಗೂ ಗೊತ್ತಿರಲ್ಲ ವಿಚಾರ. ಒಂದು 15 ದಿವಸದ ಹಿಂದೆ ಬೆಂಗಳೂರಿಗೆ ಹೋಗಿದ್ದೆ. ಅಲ್ಲೇನೆ ಚೆನ್ನಾಗಿರೋ ಸಂಬಂಧ ಅಂದ್ರೆ ಅದೇ ನಮ್ಮ ಸಾವುಕಾರ ಸಿದ್ದಪ್ಪನ ಮಗಳಿದಾರಲ್ಲ ಪಕ್ಕದೂರು, ಆ ಮಗಳಿಗೇನೆ ಇಬ್ರು ಕಂಪ್ನಿಲೇ ವರ್ಕ್ ಮಾಡ್ತಿದ್ರಂತೆ, ಕೆಲಸ ಮಾಡ್ತಿದ್ರಂತೆ. ಹಂಗಾಗಿ ಅಲ್ಲೇನೆ ಮದ್ವೆ ಆಗಿದ್ದಾರೆ ಒಪ್ಕೊಂಡು. ಅವರು ಕೂಡ ಚೆನ್ನಾಗಿದ್ದಾರೆ, ಚೆನ್ನಾಗಿ ಒಪ್ಪಿಗೆ ಕೊಟ್ಟು ಎಲ್ಲ ಮದ್ವೆ ಮಾಡ್ಕೊಂಡಿದ್ದಾರೆ. ಊರಿಗೂ ಬಂದಿದ್ರು ಮೊನ್ನೆ, ದೇವ್ರು ಕರ್ಕೊಂಬಂದು ಜೋರಾಗಿ ಫಂಕ್ಷನ್ ಮಾಡಿದ್ದು. ಊರಲ್ಲೆಲ್ಲ ವರ್ಷ ವರ್ಷ ಕರ್ಕೊಂಬಂದು ಫಂಕ್ಷನ್ ಮಾಡ್ತೀವಲ್ಲ, ಆ ಫಂಕ್ಷನ್ಗೂ ಬಂದಿದ್ರು, ಕಾರಲ್ಲಿ ಬಂದು ಹೋದ್ರು. ಚೆನ್ನಾಗಿದ್ದಾರೆ. ಹುಡುಗಿನೂ ಚೆನ್ನಾಗಿದ್ದಾಳೆ, ಇವನು ಚೆನ್ನಾಗಿದ್ದಾರೆ, ಬಹಳ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಆದ್ರೆ ನಿನ್ಗೆ ವಿಷಯ ಹೇಳಿದಾರೆ ಅನ್ಕೊಂಡಿದ್ದೆ, ಹೆಂಗೆ ಯಾವ ಮುಖ ಯಾವ ರೀತಿ ಹೇಳೋಣಂತ ಗೊತ್ತಿಲ್ದಲೆ ಪಾಪ ಅವರು ಕೂಡ ಎದ್ರಕಂಡು ಸುಮ್ಮನಾಗಿರ್ಬೇಕು ಅನ್ಕೊಂಡು ನಾನ್ ತಿಳ್ಕೊಂಡಿದೀನಿ ಪಾಪ. ಏನಂದ್ರಿ ಗೌಡ್ರೆ? ಅಲ್ಲ, ಮದ್ವೆ ಆಗಿದಾನ? ಕರೆಕ್ಟಾಗಿ ಹೇಳ್ರಿ ಗೌಡ್ರೆ, ನೀವು ಮದ್ವೆ ಆಗಿದಾನೋ ಇಲ್ವಾ ಅಂತ ನೀವು ಕಣ್ಣಾರೆ ನೋಡಿದೀರಾ? ರಾಜಪ್ಪ, ಈ ಕಡೆ ಕೇಳ, ಇಲ್ಲಿ ಬೇಜಾರ್ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ. ಯಾಕಂದ್ರೆ ಸತ್ಯ ಕಹಿ ಇರುತ್ತೆ, ಆದ್ರೆ ಇರೋ ಮಾತೆ ಹೇಳ್ತಿದ್ದೀನಿ. ನಿಜಾಲೂ ಅವನು ಮದ್ವೆ ಆಗಿದ್ದಾನ ಕಣ, ಊರಿಗೂ ಬಂದಿದ್ದ, ಹೆಣ್ ಕರ್ಕೊಂಡ್ ಬಂದಿದ್ದ ಕಣ, ಹುಡುಗಿಗೂ ಕರ್ಕೊಂಡ್ ಬಂದಿದ್ದ. ನಾವೆಲ್ಲ ಕಣ್ಣಾರೆ ನೋಡಿದೀವಿ, ತಾಳಿ ಕಟ್ಟಿದಾನೆ, ಎಲ್ಲ ಚೆನ್ನಾಗಿದಾರೆ ಕಣ ಅವರು, ಮನೆ ಕಡೆಯವರು, ಪಕ್ಕದೂರರ ಕಣ, ಇನ್ಯಾರು ಅಲ್ಲವು, ನಮ್ ಸಾವ್ಕಾರ ಸಿದ್ದಪ್ಪನ ಮಗಳೇ. ಅವರು ಚೆನ್ನಾಗಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲ ಒಪ್ಪಿಗೆ ಕೊಟ್ಟೆ ಮದ್ವೆ ಮಾಡ್ಕೊಂಡಿದಾರೆ ಕಣಪ್ಪ. ನಿನಗ್ ಸುಳ್ಳು ಯಾಕೆ ಹೇಳಕ್ ಹೋಗ ನಾನು? ನಿನಗ್ ಸುಳ್ಳು ಹೇಳಿ ಏನ್ ಸಿಗುತ್ತೆ ಹೇಳು ನನಗೆ? ಹಂಗಂತ ಪಾಪ ನಮ್ ಗೌರಮ್ಮನ್ಗೂ ರಂಗಜ್ಜನ ಮೇಲೆ ಕೋಪ ಮಾಡ್ಕೋಬೇಡ ಪಾಪ, ಅವ್ರಿಗೂ ವಿಷಯ ಗೊತ್ತಿಲ್ಲ. ನಿನ್ ಮಗ್ಳು ನನ್ನ ಹತ್ರನೂ ಮಾತಾಡಿದ್ರು ಒಂದ್ಸಲಿ, ನಿನ್ ಮಗಳಿಗೇನೆ ಮದ್ವೆ ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು ಅವ್ರಿಗೂನು, ಅವ್ರ ಕಿರಿಯ ಮಗಂಗೆ. ಆದ್ರೆ ಏನ್ ಮಾಡ್ತೀಯಾ, ಮಕ್ಳು ಒಪ್ಕೋಬೇಕಲ್ವಪ್ಪ, ಒಪ್ಕೆ ಕೊಡ್ಬೇಕು. ಅವ್ರವ್ರಿಗೆ ಇಷ್ಟ ಬಂದಿತ್ತಾವ ನೋಡಿ ಮದ್ವೆ ಮಾಡ್ಕೊಂತಾರೆ. ಒಳ್ಳೆ ದುಡಿತಿದ್ದಾರೆ, ದುಡ್ಮೇಲಿದ್ದಾರೆ. ರಂಗಜ್ಜನು ಏನು ಮಾತಾಡಕ್ಕಾಗಲ್ಲ. ಬೇಜಾರ್ ಮಾಡ್ಕೋಬೇಡ, ನಿನ್ ಮಗಳು ಚೆನ್ನಾಗಿದ್ದಾಳೆ, ಚೆನ್ನಾಗಿ ಓದಿದಾಳೆ, ಒಳ್ಳೆ ನೋಡಿ ಸಂಬಂಧ, ಚೆನ್ನಾಗಿರೋ ಸಂಬಂಧ ನೋಡಿ ಮದ್ವೆ ಮಾಡ್ಕೊಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಎಷ್ಟು ದಿವಸ ಆಯ್ತು? ಓಹೋ, ಅದಕ್ಕೆ ಅನ್ನೋ ನಾಟಕ ಮಾಡ್ತಿದ್ದು ಇಡೀ ಮನೆಯವರೆಲ್ಲ. ನಾನು 2 ಸಲ ಹೋಗಿ ಕೇಳಿದೀನಿ. ಅವ್ರಿಗೇನು, ಅವ್ರಿಗೂ ನಮ್ಮ ಮಗಳಿಗೇನು ಎಲ್ಲವೂ ಏನು ಗಂಡು ಸಿಗಲ್ವಾ ಹಂಗಾರೆ? ನಾನು ಏನೋ ಆಸೆಗೆ ಒಳ್ಳೆ ಬುದ್ಧಿವಂತ ಹುಡ್ಗ ಅಲ್ವಾ, ಬುದ್ಧಿವಂತ ಸ್ವಂತ ನನ್ನ ತಂಗಿ ಮಗ ನೋಡಿ ಚೆನ್ನಾಗಿ ಮದ್ವೆ ಕೊಡೋಣ ಅಂತ ನಾನು ಆಸೆ ಇಟ್ಕೊಂಡಿದ್ದೆ. ಯಾಕಂದ್ರೆ ನನ್ನ ಮನೇನೂ ಇಲ್ಲೇನೇನೆ ನೋಡ್ಕೊಂಡು ಚೆನ್ನಾಗಿರ್ತಾನೆ, ನನ್ನ ತಂಗಿ ಮಗ ಅಲ್ವಾ ಅನ್ನೋ ಒಂದು ಒಳ್ಳೆ ರೀತಿಲಿ ನೋಡಿದ್ದೆ ನಾನು. ಅಷ್ಟು ದಿಮಾಕ ಅವನಿಗೆ. ನನ್ನ ಮಗಳನ್ನು ಮದುವೆ ಆಗದಲ್ಲೇ ಅವನು ಬೇರೆಯವ್ರಿಗೆ ಮದುವೆ ಆಗಿದ್ದಾನ. ಥೂ, ಅದಕ್ಕೆ ಅನ್ಸುತ್ತೆ ಅವ್ರ ಮನೆಯವರೆಲ್ಲ. ಅಲ್ಲ 2-3 ಸಲ ಮನೆ ತಾವ ಹೋಗ್ಬಿಟ್ಟು ನಾನು ಕೇಳಿದೀನಿ, ಹೇಳ್ಬೇಕಿತ್ತಾನೆ ಡೈರೆಕ್ಟ್ ಆಗಿ. ಒಳ್ಳೊಳ್ಳೆ ಸಂಬಂಧಗಳೆಲ್ಲ ಬಂದಿದ್ದು ನನ್ನ ಮಗಳಿಗೆ. ಒಳ್ಳೊಳ್ಳೆ ಶ್ರೀಮಂತರು, ಒಳ್ಳೊಳ್ಳೆ ಇಂಜಿನಿಯರ್ಸ್ಗಳು, ಡಾಕ್ಟರ್ಸ್ಗಳೆಲ್ಲ ಬಂದಿದ್ರು. ಅವ್ರನ್ನೆಲ್ಲ ಯಾರಿಗೂ ಕೂಡ ಮದುವೆ ಮಾಡುವ ಕೊಡದಲ್ಲೇ ನಾನು ಇವನಿಗೆ ಕೊಡೋಣ ಅಂತ ನಾನು ವೆಯ್ಟ್ ಮಾಡ್ತಿದ್ರೆ ಇಂಥ ಕೆಲಸನ ಇವನು ಮಾಡೋದು. ಛೇ, ನನಗಂತೂ ತುಂಬಾ ಬೇಜಾರಾಗ್ತಿದೆ. ರಾಜಪ್ಪ, ಇರ್ಲಿ ಬಿಡೋ, ಬೇಜಾರ್ ಮಾಡ್ಕೋಬೇಡ, ಇನ್ನೇನು ಮಾಡಕ್ಕಾಗಲ್ಲ. ಪಾಪ ರಂಗಜ್ಜ ಅವ್ರ ಮೇಲೆಲ್ಲ ಕೋಪ ಮಾಡ್ಕೋಬೇಡ, ಅವ್ರು ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಸರಿ ಆಯ್ತು, ನನಗೆ ಒತ್ತಾಯ್ತು ಕಣಪ್ಪ, ನಾನು ಬರೋಣ ಇನ್ನೇನು. ಮದ್ವೆಗೆ ಬರೋದು ಮರಿಬೇಡ ಕಣಪ್ಪ, ಬಂದ್ಬಿಡು ಮದ್ವೆಗೆ. ಎಂತ ಕೆಲಸ ಆಗೋಯ್ತು, ನಾನು ಇವನಿಗೆ ನೆನ್ಕೊಬಿಟ್ಟು ಅನ್ಯಾಯವಾಗಿ ನನ್ನ ಮಗಳಿಗೆ ಮದುವೆ ಮಾಡ್ದಲ್ಲೇ ಸುಮ್ಮನಾಗ್ಬಿಟ್ನಲ್ಲ. ಎಂತೆಂಥ ಸಂಬಂಧ ಬಂದಿದ್ರು, ಡಾಕ್ಟ್ರು, ಇಂಜಿನಿಯರ್ಸ್ಗಳು, ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ಗಳು ಬಂದಿದ್ರು. ನಾನು ಏನು ಮಾಡೋಣ ಇವಾಗ, ಯಾವ ರೀತಿ ಏನು ಮಾಡೋಣ, ಒಂದೂ ದಿಕ್ಕು ತೋರ್ತಿಲ್ವಲ್ಲ. ಎಂಥ ಅವಮಾನ ಆಗೋಯ್ತು ನನಗೆ. ನನ್ನ ತಂಗಿನೂ ಮೋಸ ಮಾಡಿಬಿಟ್ಲಲ್ಲ ನನಗೆ. ಒಂದು ಮಾತು ಹೇಳ್ಬೋದಿತ್ತಲ್ವಾ ಫೋನ್ ಮಾಡಿ, ಹಿಂಗೆ ಹಿಂಗೆ ಮದುವೆ ಆಗಿದೆ ಅಣ್ಣ ಅಂತ. ಯಾರು ಹೇಳ್ದಲೆ ಸುಮ್ಮನೆ ನನಗೆ ಆಟ ಆಡ್ಸಿರಲ್ಲ, ಒಂದು ಮಾತು ಹೇಳ್ದಲೆ. ನಾನೇನು ಗತಿಗೆಡ್ತಲೇ ನನ್ನ ಮಗಳಿಗೆ ಯಾರು ಮದುವೆ ಆಗಲ್ಲ ಅಂತ ಹೋಗಿದ್ನ? ನಿಜವಾಗ್ಲೂ ನಾನು ಒಂದು ಮುಖ ಮಾತ್ರ ತೋರಿಸಿದ್ದೀನಿ ಇವರಿಗೆ, ಇನ್ನೊಂದು ಮುಖ ತೋರಿಸ್ಲೇಬೇಕು. ಏ ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಎಷ್ಟಾದರೂ ನಾನು ಮೊದಲೇ ನಾನು ನಮ್ಮ ಭಾವನ ಜೊತೆ ಕೋಪ ಮಾಡ್ಕೊಂಡಿದ್ನಲ್ಲ, ಇವಾಗಲಾದ್ರೂ ನಮ್ಮ ಸಂಬಂಧ ಚೆನ್ನಾಗಿರ್ಲಿ, ನನ್ನ ಮಗಳು ಕೊಟ್ಟು ಮದುವೆ ಮಾಡ್ಕೊಡೋಣ ಅಂತ ನಾನೇನೋ ಆಸೆ ಮಾಡ್ಕೊಂಡಿದ್ದೆ. ಆದರೆ ಇವ್ರು ಇಂಥ ಮೋಸ ಮಾಡ್ತಾರಂತ ನನ್ನ ಲೈಫಲ್ಲೂ ತಿಳ್ಕೊಂಡಿರಲಿಲ್ಲ. ಇರಲಿ, ಯಾವ ರೀತಿ ಅಲ್ಲ ನನ್ನ ಮಗಳಿಗೆ ಇವಾಗ ಒಂದೂ ಗೊತ್ತಾಗ್ತಿಲ್ವಲ್ಲ. ಪಾಪ ನನ್ನ ಮಗಳು ತುಂಬ ಆಸೆ ಪಟ್ಟಿದ್ಲು. ಅವಳು ಫಸ್ಟೇ ಮೊದಲೇ ಮದುವೆ ಬೇಡ ಬೇಡ ಅಪ್ಪಾಜಿ ಅಂತ ಹೇಳ್ತಿದ್ಲು. ಇವಾಗಂತೂ ಈ ಮಾತು ಕೇಳ್ಕೊಂಬಿಟ್ರೆ ಹಿಂಗೆಲ್ಲ ವಿಷಯ ಆಗಿದೆ ಅಂದರೆ ಮೊದಲೇ ಅವಳಿಗೆ ಮದುವೆ ಬೇರೆ ಮದುವೆಗೆ ಯಾವ ರೀತಿ ಒಪ್ಸೋಣ? ನನಗಂತೂ ಚಿಂತೆ ಆಗ್ತೈತೆ, ಏನು ಮಾಡೋಣ ಅಂತಾನೆ ಒಂದೂ ದಿಕ್ಕು ತೋರಿಸ್ತಿಲ್ಲ. ಅವನಿಗಂತೂ ಯಾವತ್ತೂ ಯಾವುದೇ ಕಾರಣಕ್ಕೂ ಅವನು ಯಾವ ರೀತಿ ಜೀವನ ಮಾಡ್ತಾನೆ ನಾನು ನೋಡ್ತೀನಿ. ನನ್ನ ಮಗಳಿಗೆ ಮದುವೆ ಆಗ್ದಲೇ ಅವನು ಇಂಥ ಮೋಸ ಮಾಡಿದಾನಂದ್ಮೇಲೆ ಅವನಿಗಂತೂ ನಾನು ಸುಮ್ಮನೆ ಬಿಡಲ್ಲ. ನಾನು ಏನು ಮಾಡಬೇಕು ಮಾಡೇ ಮಾಡ್ತೀನಿ, ಬಿಡಲ್ಲ ಅವನಿಗೆ.
ಡ್ಯಾಡಿ, ಯಾರೋ ಬಂದಿದ್ರು ಜ್ಯೂಸ್ ತಗೊಂಬರ್ರಿ ಅಂತ ಹೇಳಿರಿ, ಯಾರು ಇಲ್ವಲ್ಲ, ಎಲ್ಲೋದ್ರು ಅವರು? ಯಾರು ಬಂದಿದ್ದು?
ಯಾರು ಇಲ್ಲ ಕಣಮ್ಮ, ಯಾರೋ ಪರಿಚಯದವ್ರು ಬಂದಿದ್ರು, ಬಂದು ಹಾಗೇನೆ ಹೋದ್ರು, ಮದುವೆ ಪ್ರಿಂಟ್ ಕೊಟ್ಟು ಹೋದ್ರು. ಯಾಕೆ ಯಾಕೆ ಕೂಕಂಬಂದಲ್ಲ, ಯಾಕೆ ಏನಾಯ್ತು?
ಯಾಕೆ ಡ್ಯಾಡ್ ಒಂಥರ ಮಾತಾಡ್ತಿದಾರಲ್ಲ ಯಾಕೋ ಕೋಪದಿಂದ, ಯಾಕೇನಾಯ್ತು? ಏನಾಯ್ತು? ಆ ಅಂಕಲ್ ಯಾರೋ ಬಂದಿದ್ರು, ಏನೋ ಮಾತಾಡ್ತಿದ್ರು, ನಾನು ಕೇಳಿಸ್ಕೊಳ್ಳಿಲ್ಲ, ಗಮನ ಕೊಡ್ಲಿಲ್ಲ. ಬಟ್ ಅವಾಗ್ಲಿಂದ ಯಾಕ ಬೇಜಾರಲ್ಲಿ ಕುಂತಾರಲ್ಲ ಡ್ಯಾಡಿ, ಏನೋ ಯೋಚನೆ ಮಾಡ್ತಿದ್ದಾರೆ? ಡ್ಯಾಡಿ, ಯಾಕೆ ಯಾಕೋ ಒಂಥರ ಮಾತಾಡ್ತಿದ್ರಲ್ಲ, ಯಾಕೆ ಏನಾಯ್ತು? Any problem?
ಪಾಪ ನನ್ನ ಮಗಳ ಮುಂದೆ ಯಾವುದೇ ಕಾರಣಕ್ಕೂ ಈ ವಿಷಯನ ಹೇಳ್ಕೊಳೋದು ಬೇಡ. ಅವನು ಮದುವೆ ಆಗಿದ್ದಾನಂತ ಗೊತ್ತಾದ್ರೆ ತುಂಬ ಫೀಲ್ ಮಾಡ್ಕೊಳ್ತಾಳೆ. ಏನು ಮಾಡೋಣ ಒಂದು ಗೊತ್ತಾಗ್ತಿಲ್ವಲ್ಲ. ಬೇರೆ ಸಂಬಂಧ ನೋಡಿ, ಒಂದು ಚಾಲೆಂಜ್ ಮೇಲೆ ಬೇರೆ ಸಂಬಂಧ ನೋಡಿ ಮದುವೆ ಮಾಡೇ ಮಾಡ್ತೀನಿ ನನ್ನ ಮಗಳಿಗೆ. ನನ್ನ ಮಗಳಿಗೆ ಏನು ಕಡಿಮೆ ಆಗಿದೆ? ಎಲ್ಲರ್ಕಿಂತ ಶ್ರೀಮಂತ ಅವಳಿಗೆ ಹೆಂಗೆ ನೋಡಿದ್ದೀನಿ, ಎಜುಕೇಷನಲ್ಲಿ ಕಡಿಮೆ ಇದ್ದಾಳ, ಚೆನ್ನಾಗೇ ಇದ್ದಾಳೆ, ಒಬ್ಳೆ ಮಗಳು, ಕೋಟ್ಯಾಧಿಪತಿ ನಾನು. ನನ್ನ ಮಗಳಿಗೆ ಬೇಕಾದಷ್ಟು ಜನ ಬಂದು ಮದುವೆ ಆಗಿ ಹೋಗ್ತಾರೆ. ಅಂಥದ್ರಲ್ಲಿ ನಾನು ಯಾಕೆ ಚಿಂತೆ ಮಾಡೋಣ? ಬಟ್ ಈ ವಿಷಯನ ಹೇಳಿದ್ರೆ ತುಂಬ ಬೇಜಾರು ಮಾಡ್ಕೊಳ್ತಾಳೆ, ಇವಾಗಲೇ ಹೇಳೋದು ಬೇಡ.
ಡ್ಯಾಡಿ ಏನಾಯ್ತು ಹೇಳಿ, ದಯವಿಟ್ಟು ಹೇಳಿ ನನಗೆ. ನಿಮ್ಮ ಮಗಳು ನಾನು, ನೀವೇನು ಮಾಡಿದ್ರು ಕೂಡ ನಿಮ್ಮ ಮುಖ ನೋಡೇ ಹೇಳ್ಬಿಡ್ತೀನಿ, ನೀವು ಮಾತಾಡೋ ಹಾವಭಾವ ನೋಡೇ ಹೇಳ್ಬಿಡ್ತೀನಿ. ನಮ್ಮ ಡ್ಯಾಡಿ ಬಗ್ಗೆ ನನಗೆ ಗೊತ್ತಿಲ್ವಾ? ಯಾಕೆ ಏನಾಯ್ತು ಹೇಳಿ. ಆ ಅಂಕಲ್ ಏನಂದ್ರು ನಿಮ್ಗೆ?
ಇಲ್ಲಮ್ಮ ಐಶ್ವರ್ಯ, ಹಂಗೇನಾದ್ರು ತೊಂದರೆ ಆಗಿದ್ರೆ ನಾನು ನಿನ್ನ ಮುಂದೆ ಹೇಳ್ಕೊಳ್ತಿದ್ದೆ. ಏನು ಅಂತ ಏನು ಪ್ರಾಬ್ಲಮ್ ಏನಿಲ್ಲ. ಏನಂದ್ರೆ ಅವ್ರದ್ದು ಮಗಂದು ಮದುವೆ ಅಂತೆ, ನನ್ನ ಕ್ಲಾಸ್ಮೇಟೇ ಅವನು, ಅವನ ಮಗನ ಮದುವೆ ಆಗ್ತಿದೆ ಅಂತೆ, ಕಿರೆ ಮಗಂದು. ಸೊ ಹಂಗಾಗಿ ಸಖತ್ ಸ್ಟ್ಯಾಂಡರ್ಡ್ ಆಗಿ ಮದುವೆ ಮಾಡ್ಕೊಳ್ತಿದ್ದಾನೆ. ಹಂಗಾಗಿ ನನ್ಗೂನು ನಿನ್ ಮದುವೆ ಯಾವಾಗ ಮಾಡೋಣ, ಯಾವ ಚೌಟ್ರಿಲಿ ಮಾಡೋಣ ಅಂತ ಎಲ್ಲ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಅಷ್ಟ್ರಲ್ಲಿ ನೀನ್ ಬಂದೆ, ಹಂಗಾಗಿ ಸರಿಯಾಗಿ ಮಾತಾಡಕ್ ಆಗ್ಲಿಲ್ಲ ಅಷ್ಟೇ ನಮ್ಮ. ಏನು ಬೇಜಾರು ಮಾಡ್ಕೊಳೋಣ, ಏನು ಬೇಜಾರು ಮಾಡ್ಕೊಳೋದು ನಾನು ಹೇಳು.
ಹೌದಾ ಡ್ಯಾಡಿ? ಸರಿ ಆಯ್ತು. ನಾನು ಏನಾಯ್ತು ಅಂತ ನೀವು ಸುಮ್ಮನೆ ಬೇರೆ ಕುಂತಿದ್ರಲ್ಲ, ನನಗೆ ಭಯ ಆಯ್ತು, ನೀವು ಬೇಜಾರಲ್ಲಿ ಕುಂತಿದ್ರಲ್ಲ, ಅದಕ್ಕೋಸ್ಕರ ಡೌಟ್ ಬಂದು ಕೇಳಿದೆ ಅಷ್ಟೇ. ಡ್ಯಾಡಿ, ಒಂದ್ ಕೆಲಸ ಮಾಡೋಣ, ನೆಕ್ಸ್ಟ್ ಎಂಗೇಜ್ಮೆಂಟ್ ಏನಾದ್ರು ಆದ್ರೆ ನನಗೆ ಶಾಪಿಂಗಿಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಅಮ್ಮ ಹೋಗ್ಬಿಟ್ಟು ಸ್ಯಾರಿಗಳೆಲ್ಲ ಪರ್ಚೇಸ್ ಮಾಡ್ಕೊಂಡ್ ಬರೋಣಂತ. ನಿಮ್ಗೂ ಬಟ್ಟೆ ತಗೊಂತೀರಂತೆ, ಬನ್ನಿ, ಮೂರ್ ಜನ ಹೋಗಿ ಬರೋಣ.
ಅಮ್ಮ, ನನಗೆ ಸ್ವಲ್ಪ ಕೆಲಸ ಇದೆ, ನಿನಗೆ ಯಾವ ಥರದ್ದು ಬೇಕು ದುಡ್ಡೆಲ್ಲ ಇನ್ನೇನು ಕ್ರೆಡಿಟ್ ಕಾರ್ಡ್ ತಗೊಂಡೋಗ್ಬಿಟ್ಟು ನಿನ್ಗೆ ಏನ್ ಬೇಕು ಅದನ್ನ ತಗೊಂಬ, ತೊಂದರೆ ಇಲ್ಲ. ಸ್ವಲ್ಪ ಕಾಸ್ಟ್ಲಿದೆ ತಗೊಂಬ, ಸರಿನಾ? ಹಂಗೇನಾದ್ರೂ ಜ್ಯುವೆಲರೀಸ್ಗಳು ಬೇಕಂದ್ರೆ ಜ್ಯುವೆಲರೀಸ್ ತಗೊಂಬ, ತೊಂದರೆ ಏನಿಲ್ಲ. ಇನ್ನೇನ್ ಕಾರ್ ಓಡಿಸ್ತೀಯಲ್ಲ ನೀನು ಅಮ್ಮಂಗೆ ಕರ್ಕೊಂಡು ಹೋಗ್ಬಿಟ್ಟು ನೀನು ಅಮ್ಮ ಶಾಪಿಂಗ್ ಮಾಡ್ಕೊಂಬರ್ರಿ. ನನಗೊಂದ್ ಸ್ವಲ್ಪ ಕೆಲಸ ಇದೆ, ತೋಟದ ಬೇರೆ ಹೋಗ್ ಬರ್ಬೇಕು ನಾನು.
ಸರಿ ಡ್ಯಾಡಿ, ಆಯ್ತು, ತೊಂದರೆ ಇಲ್ಲ, ಹೋಗಿ ಬನ್ನಿ, ನಾನು ಅಮ್ಮನ್ ಕರ್ಕೊಂಡು ಹೋಗಿ ಬರ್ತೀನಿ. ಡ್ಯಾಡಿ, ಊಟ ಮಾಡಿರಾ? ಹೋಗಿ, ಅಮ್ಮ ಇವಾಗೇನೋ ಊಟ ಮಾಡ್ತಿದ್ರು, ರೆಡಿ ಮಾಡ್ತಿದ್ರು, ಊಟ ಮಾಡ್ಕೊಂಡು ಹೋಗಿ, ಹಂಗೆ ಹೋಗ್ಬೇಡಿ.
ನನ್ನ ಮಗಳು ಪಾಪ ಇಷ್ಟನೇ ಪಟ್ಟಿರಲ್ಲ ನನ್ನ ಮಗಂಗೆ. ಏನಂದ್ರೆ ನನ್ನ ಸ್ವಂತ ತಂಗಿ ಮಗ ಕಣಮ್ಮ ಅಂತ ನಾನು ಫೋರ್ಸ್ ಮಾಡಿ ಮಾಡಿ ಪಾಪ ಅವಳಿಗೆ ಒಪ್ಪಿಗೆ ಆಗಂಗೆ ಮಾಡಿದ್ದೆ. ಬಟ್ ಇವನು ಇಂಥ ಮೋಸ ಮಾಡ್ತಾನಂತ ನಾನು ಯಾವತ್ತೂ ತಿಳ್ಕೊಂಡಿರಲಿಲ್ಲ, ಇಂಥ ಅವಮಾನ ಮಾಡ್ತಾನಂತ. ಆದರೂ ನನ್ನ ಮಗಳಿಗೆ ಇಂಥ ಮೋಸ ಮಾಡಿದಾನಂದ್ರೆ ನಾನು ಯಾವುದೇ ಕಾರಣಕ್ಕೂ ಅವನಿಗಂತೂ ಸುಮ್ಮನೆ ಅಂತೂ ಬಿಡಲ್ಲ. ನನ್ನ ಕೋಪನ ತೋರ್ಸ್ಗೆ ತೋರ್ಸ್ಕೊಳ್ತೀನಿ, ಬಿಡಲ್ಲ ಅವನಿಗೆ, ಸುಮ್ಮನೆ ಅಂತೂ ಬಿಡಲ್ಲ. ಸ್ವಂತ ತಂಗಿ ಮಗ ಆದ್ರೂ ಪರವಾಗಿಲ್ಲ, ಬಿಡಲ್ಲ ಅವನಿಗೆ. ಏನು ಮಾಡಬೇಕು ಅದು ನಾನು ತೋರ್ಸೇ ತೋರಿಸ್ತೀನಿ, ಮಾಡಿ ತೋರ್ಸೇ ತೋರಿಸ್ತೀನಿ.
ಅಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಈ ಕತೆ ಇನ್ನೂ ಮುಂದುವರಿಸ್ಬೇಕಂದ್ರೆ ದಯವಿಟ್ಟು ಮುಂದುವರಿಸಿ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ.